ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ವತಿಯಿಂದ ಕಸಬಾ ಹೋಬಳಿಯ ಎಸೆಸೆಲ್ಸಿ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಮತ್ತು ಪರೀಕ್ಷಾ ಭಯ ನಿವಾರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಂದರ್ಭದಲ್ಲಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಿರ್ಮಲಾ ದೇವಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪರೀಕ್ಷೆಗೆ ಯಾರು ಕೂಡ ಭಯ ಪಡುವ ಅವಶ್ಯಕತೆ ಇಲ್ಲ. ಕಾರಣ ಪರೀಕ್ಷೆಯನ್ನು ಒಂದು ಹಬ್ಬದಂತೆ ಬಹಳ ಸಂಭ್ರಮ ಹಾಗೂ ಸಡಗರದಿಂದ ಬರೀಬೇಕು. ಉಳಿದ ದಿನಗಳನ್ನು ಒಂದು ವೇಳಾಪಟ್ಟಿ ತಯಾರಿಸಿ ಅದರಂತೆ ಪರೀಕ್ಷೆಗೆ ಸಿದ್ಧರಾಗಬೇಕು. ಈ ಬಾರಿ ನಮ್ಮ ತಾಲೂಕಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನಕ್ಕೆ ತರಬೇಕು. ಆಗ ನಿಮ್ಮ ಪೋಷಕರಿಗೂ ಮತ್ತು ಶಾಲೆಗೂ ಒಂದು ಕೀರ್ತಿ ತಂದಂತೆ ಆಗುತ್ತೆ ಅಂತ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿದರು. ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮೈಸೂರಿನ ಸಹಾಯಕ ಪ್ರಾಧ್ಯಾಪಕರಾದ ಭೀಮರಾಜ್ ಹಿರೇಗೌಡ ಅವರು, ತಾಲೂಕಿನ ಎಸ್ಎಸ್ಎಲ್ಸಿ ನೋಡೆಲ್ ಅಧಿಕಾರಿ ಓಂಕಾರಪ್ಪ, ತಾಲೂಕು ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಂ ಮಲ್ಲಿಕಾರ್ಜುನ್, ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ರಾಮಚಂದ್ರಪ್ಪ, ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮುಖ್ಯ ಶಿಕ್ಷಕ ಬೋರಣ್ಣ ಹಾಗೂ ಕಸಬಾ ಹೋಬಳಿಯ ಎಲ್ಲ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗ ಯುದ್ಧ ರಂಗ ಸಿದ್ಧ ಆಗ್ತಾ ಇದೆ. ಯುದ್ಧ ಮಾಡಲಿಕ್ಕೆ ತರಬೇತಿಯನ್ನ ಸೈನಿಕರಿಗೆ ಕೊಡ್ಲಾಗ್ತಾ ಇದೆ. ಯುದ್ಧ ಮಾಡೋನು ಸೈನಿಕ, ಹೆಸರು ಬರ್ತಕ್ಕಂಥದ್ದು ಯಾರಿಗೆ? ಹಾ, ನೀವೆಲ್ಲ ಗೆದ್ರೇನೆ ರಾಜನಿಗೆ ಹೆಸರು ಬರ್ತಕ್ಕಂಥದ್ದು. ಹಾಗಾಗಿ ಯುದ್ಧಕ್ಕೆ ಸನ್ನದ್ಧರಾಗಬೇಕು ಅಂತ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಬರ್ತಾ ಇದ್ದೀವಿ. ನಿಮಗೆಲ್ಲ ತರಬೇತಿಯನ್ನು ಕೂಡ ಕೊಡಿಸ್ತಾ ಇದ್ದೀವಿ. ಈಗಾಗಲೇ ಸಂವಾದ ಆಗಿದೆ. ನಿಮ್ಮ ಶಾಲಾ ಮಟ್ಟದಲ್ಲಿ ತೆಗೆದುಕೊಂಡ್ರೆ ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ, ಸ್ಪೆಷಲ್ ಕ್ಲಾಸಸ್ಸನ್ನು ಮಾಡಿದ್ದಾರೆ, ಗುಂಪು ಅಧ್ಯಯನಗಳನ್ನು ಮಾಡಿಸಿದ್ದಾರೆ. ಜೊತೆಗೆ ಈಗಾಗಲೇ ಒಂದು ಶಾಲಾ ಹಂತದ ಪರೀಕ್ಷೆನೂ ಕೂಡ ನಡೆದು ಹೋಗಿದೆ. ನಿಮ್ಮ ಪರೀಕ್ಷೆಯ ಫಲಿತಾಂಶ ನಮಗೆ ಸಿಕ್ಕಿದೆ. ಬಹಳ ಸ್ಟ್ರಿಕ್ಟಾಗಿ ಪರೀಕ್ಷೆಯನ್ನು ನಡೆಸಿದ್ದಾರೆ. ನಮ್ಮ ಎಲ್ಲ ಪ್ರೌಢಶಾಲೆಗಳಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಫಲಿತಾಂಶ ಬಂದಿದೆ ಅಂಥೇಳಿ ನಮ್ಮ ಇಲಾಖೆಯ ಗಮನಕ್ಕೆ ನಾವು ತೆಗೆದುಕೊಂಡಿದ್ದೀವಿ. ಈಗ ಮುಂದೆ ತಾಲೂಕು ಹಂತದ ಪರೀಕ್ಷೆಯಲ್ಲಿ ಅದು ಇನ್ನೊಂದಷ್ಟು ಪರ್ಸೆಂಟು ಹೆಚ್ಚಾಗಬೇಕು. ರಾಜ್ಯ ಹಂತದ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಯುವಷ್ಟೊತ್ತಿಗೆ ನಮ್ಮ ಮಕ್ಕಳು ಸನ್ನದ್ಧರಾಗಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಇವತ್ತು ನಿಮ್ಮ ಪರೀಕ್ಷೆ ಬಗ್ಗೆ ಇರ್ತಕ್ಕಂಥ ಭಯ ಭಯ ಮತ್ತೆ ವ್ಯಕ್ತಿತ್ವ ವಿಕಸನ ಆಗಬೇಕು, ನಿಮ್ಮಲ್ಲಿ ಯಾವುದೇ ಗೊಂದಲಗಳು ಇರಬಾರ್ದು. ಪರೀಕ್ಷೆಯನ್ನ ಹಬ್ಬದೋಪಾದಿಯಲ್ಲಿ ತಾವೆಲ್ಲರೂ ಕೂಡ ಸಂಭ್ರಮಿಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಒಳ್ಳೆಯ ಒಂದು ಸಂಪನ್ಮೂಲ ವ್ಯಕ್ತಿಯನ್ನ ಕರೆಸಿದ್ದೇವೆ. ಬಹಳಷ್ಟು ಸಂಶೋಧನೆ ಮಾಡಿ ಕರೆಸಿರ್ತಕ್ಕಂಥ ವ್ಯಕ್ತಿ ಅವರು. ಯಾರನ್ನ ಕರೆಸ್ಬೇಕು ಯಾರನ್ನ ಕರೆಸ್ಬೇಕು ಅಂತಕ್ಕಂಥ ಒಂದು ಪ್ರಶ್ನೆ ಬಂದಾಗ ನಾವು ಶಿವಣ್ಣ ಬೋರಣ್ಣ ಅವರಿಗೆ ಬಿಟ್ವಿ, ಮೊರಾರ್ಜಿ ಶಾಲೆಯ ಪ್ರಾಂಶುಪಾಲರಿಗೆ. ಬಾ ಯೋಚನೆ ಮಾಡಿ ನೀವು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ಬೇಕು ಅಂತ ಹೇಳಿ ಹೇಳಿದಾಗ ಅವರು ಈಗ ಅವರ ವ್ಯಕ್ತಿಯ ಪರಿಚಯವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಯಿತು, ಒಳ್ಳೆಯ ಸಂಪನ್ಮೂಲ ವ್ಯಕ್ತಿಯನ್ನೇ ಇವತ್ತು ಕರೆಸಿದ್ದಾರೆ ಅಂತ ಹೇಳ್ಬಿಟ್ಟು. ನಾವೇ ಎಲ್ಲ ಹೆಚ್ಚು ಮಾತನಾಡ್ತಾ ಹೋದ್ರೆ ಅವರಿಗೆ ಸಮಯಾವಕಾಶ ಆಗೋದಿಲ್ಲ. ವಿದ್ಯಾರ್ಥಿಗಳೇ, ನೀವು ಅವರು ಮಾತನಾಡ್ತಕ್ಕಂಥ ಮಾತುಗಳು, ಅವರು ಹೇಳ್ತಕ್ಕಂಥ ಉದಾಹರಣೆಗಳು, ಏನು ಅವರು ತಮ್ಮ ಮಾತಿನಲ್ಲಿ ನಿಮಗೆ ಆತ್ಮಸ್ಥೈರ್ಯವನ್ನ ತುಂಬ್ತಾರೋ ಅದನ್ನೆಲ್ಲವನ್ನು ಕೂಡ ಮನಸ್ಸಿಟ್ಟು ಇಲ್ಲೇ ಇದ್ದು, ನಾವು ದೇಹ ಮಾತ್ರ ಇರ್ತದೆ, ಮನಸ್ಸು ಎಲ್ಲೆಲ್ಲೋ ಆರಿ ಹೋಗ್ತದೆ. ಆರಿ ಹೋಗ್ತಕ್ಕಂಥ ಮನಸ್ಸನ್ನ ಅವರು ಇವತ್ತು ಹಿಡಿದಿಟ್ಟು ನಿಮಗೆ ಆತ್ಮಸ್ಥೈರ್ಯ ತುಂಬ್ತಾರೆ. ತಾವೆಲ್ಲರೂ ಕೂಡ ಆತ್ಮಸ್ಥೈರ್ಯವನ್ನ ತುಂಬಿಕೊಂಡು ನಿರ್ಭಯವಾಗಿ ಮುಂದೆ ಬರ್ತಕ್ಕಂಥ ಪರೀಕ್ಷೆಯನ್ನ ಎದುರಿಸಿ ತಾಲೂಕಿಗೆ ಒಳ್ಳೆಯ ಫಲಿತಾಂಶವನ್ನ ತಂದು ಕೊಡ್ತೀರಾ. ನೀವು ತಂದು ಕೊಟ್ಟಿದ್ದೆ ಆದ್ರೆ ಹೆಸರು ಯಾರಿಗೆ ಬರ್ತದೆ? ತಾಲೂಕಿಗೆ ಬರ್ತದೆ. ನಾನು ಅವಾಗ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ತಾಲೂಕು ಎರಡನೇ ಸ್ಥಾನದಿಂದ ಮೊದಲನೇ ಸ್ಥಾನಕ್ಕೆ ಬಂತು. ಅದಕ್ಕೆಲ್ಲ ಕಾರಣಕರ್ತರು ಯಾರಾಗ್ತೀರಿ ಅಂತ ಹೇಳಿದ್ರೆ ನೀವೇ ಆಗಿರ್ತೀರಿ ಅಂತ ಹೇಳ್ಬಿಟ್ಟು ಆ ಆ ಕಾರಣಕರ್ತರು ನೀವು ಆಗ್ಬೇಕು ಕೂಡ. ಯಾಕೆ ಅಂತ ಹೇಳಿದ್ರೆ ಕಳೆದ ವರ್ಷ ಹದಿನೆಂಟು ಶಾಲೆಗಳಲ್ಲಿ ನಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದೆ, ಹದಿನೆಂಟು. ಅದ್ರ ಜೊತೆಗೆ ಇನ್ನೊಂದು ಐದಾದರೂ ಪ್ಲಸ್ ಆಗಬೇಕು ಅಂತ ಹೇಳಿ ನನ್ನ ಅನಿಸಿಕೆ. ಅದು ಐದು, ಹದಿನೆಂಟು ಪ್ಲಸ್ ಐದು ಇಪ್ಪತ್ತ ಮೂರು, ಇಪ್ಪತ್ತ್ಮೂರು ಶಾಲೆಗಳಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಬರಲಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ತಯಾರಿ ಮಾಡ್ಕೊಳ್ಳಿ.